ಕೆಲವೊಂದು ಕಡೆ ಮನೆಗಳು ಬಿದ್ದಿವೆ, ಕೆಲವೊಂದು ಕಡೆ ಗುಡ್ಡ ಜಾರಿವೆ, ಇನ್ನು ಮರಗಳು ಬೀಳೋದಂತೂ ಬಿಡಿ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಹಾಸನದಲ್ಲೂ ಅದೇ ಸ್ಥಿತಿ. ಬರೀ ಹಾಸನ ಅಲ್ಲ, ಇಡೀ ಮಲೆನಾಡಿನಲ್ಲಿ ಲೈಟಿನ ಕಂಬಗಳು ಬಿದ್ದಿವೆ, ಎಲೆಕ್ಟ್ರಿಸಿಟಿ ಇಲ್ಲ. ಮೊದಲೇ ಮಳೆ, ವಿಪರೀತ ಮಳೆ, ಅಂಥದ್ರಲ್ಲಿ ಸಂಪೂರ್ಣ ಕತ್ತಲು. ಹರಗವಳ್ಳಿ, ದೀನಹಳ್ಳಿ, ಬೊಮ್ಮನಕೆರೆ ಇಲ್ಲೆಲ್ಲ ವಿಪರೀತ ಕರೆಂಟ್ ಸಮಸ್ಯೆ ಇದೆ. 4 ದಿನದಿಂದ ಲೈಟ್ ಇಲ್ಲ. ಬರೀ ಏನು ಅಂದರೆ ಹೆಂಗೋ ಈ ಕತ್ತಲಲ್ಲಿ ಇರ್ತೀವಿ ಬಿಡಿ ಅಂತ ಅನ್ಬೋದು, ಆದರೆ ಕುಡಿಯೋಕೆ ನೀರಿಲ್ಲ ಅಂತ ಸ್ಥಿತಿ. ಮೋಟ್ರ್ಗಳು ಆನ್ ಆಗಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ಕಡಿತಗೊಂಡಿದೆ. ನೋಡಿ, ವಿದ್ಯುತ್ ಕಂಬಗಳು ಕೂಡ ತುಂಡಾಗಿ ಬಿದ್ದಿವೆ. ಈ ಕಾಡಿನ ನಡುವೆ ಹಾದು ಹೋಗಿರ್ತಾವಲ್ಲ, ಅವು ಮೇಂಟೆನೆನ್ಸ್ ತುಂಬ ಕಷ್ಟ. ಎಲ್ಲೆಲ್ಲಿ ಯಾವ್ಯಾವ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಮರ ಅದ್ರ ಮೇಲೆ ಬಿದ್ದಿರುತ್ತೋ ಏನೋ. ಪ್ರತಿ ಇವರು ಮಾನಸಿಕವಾಗಿ ರೆಡಿಯಾಗಿಬಿಟ್ಟಿರ್ತಾರೆ ಬಿಡಿ, ಅದರೇನು ಡೌಟೇ ಇಲ್ಲ. ನಾವು ತೋರಿಸ್ತಾ ಇದ್ದೀವಿ ಹಾಸನ ಭಾಗದ ವಿವರಗಳನ್ನು. ಹಾಸನದಲ್ಲಿ ವಿಪರೀತವಾದಂಥ ಮಳೆ, ವಿದ್ಯುತ್ ಸಂಪರ್ಕ ಇಲ್ಲ, ಮರಗಳು ಕೂಡ ನೆಲಕ್ಕುರುಳಿವೆ. ಏನೋ ಈ ಬಾರಿ ಮಳೆ ದೊಡ್ಡ ಅವಾಂತರ ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಇವೆ. ಸ್ವಲ್ಪ ವ್ಯವಸ್ಥೆ ಜಾಗೃತ ಆಗಬೇಕು ಗೌರ್ಮೆಂಟ್. ಮೊದಲೇ ಬಂದ ಮೇಲೆ ಸಮಸ್ಯೆನ ಹೆಂಗೆ ಸರಿ ಮಾಡೋದು ಅನ್ನೋಕ್ಕಿಂತ ಮೊದಲೇ ಈಗ ಒಂದು ಸಮರೋಪಾದಿಯಲ್ಲಿ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಶುರು ಮಾಡಬೇಕು ಇವರು. ಅಪಾಯಗಳು ತಪ್ಪುತ್ತವೆ ಅಟ್ಲೀಸ್ಟ್. ನಮ್ಮ ಪ್ರತಿನಿಧಿ ಮಂಜುನಾಥ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹಾಸನ ಜಿಲ್ಲೆಯಲ್ಲೂ ಕೂಡ ಮುಂಗಾರು ಪೂರ್ವ ಮಳೆಯ ಅಬ್ಬರ ಜೋರಾಗಿದೆ. ಜಿಲ್ಲೆಯ ಸಕಲೇಶಪುರ ಭಾಗದಲ್ಲಂತೂ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿರ್ತಕ್ಕಂಥದ್ದು. ಒಂದು ಕಡೆ ಶಿರಾಡಿ ಘಾಟ್ನಲ್ಲಿ ಹಲವಾರು ಕಡೆ ಭೂಕುಸಿತಕ್ಕೆ ಕಾರಣ ಆಗಿದ್ರೆ, ಗ್ರಾಮಾಂತರ ಭಾಗದಲ್ಲಿ ಹಲವು ಕಡೆ ವಿದ್ಯುತ್ ಕಂಬಗಳು, ಮರಗಳೆಲ್ಲವೂ ಕೂಡ ಧರೆಗುರುಳಿ ಸಾಕಷ್ಟು ಸಮಸ್ಯೆ ಆಗ್ತಿದೆ. ಈಗ ನಾವೀಗ ಸಕಲೇಶಪುರ ತಾಲೂಕಿನ ಹರಗರಳ್ಳಿ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ಕಳೆದ 4-5 ದಿನಗಳಿಂದ ನಿರಂತರವಾಗಿ ಕರೆಂಟ್ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಹಲವಾರು ಕಡೆ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದಾವೆ, ಮತ್ತು ವಿದ್ಯುತ್ ಲೈನ್ ಮೇಲೆ ಮರಗಳು ಕೂಡ ಮುರಿದು ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದೆಲ್ಲವೂ ಕೂಡ ಇನ್ನೂ ದುರಸ್ತಿ ಆಗಿಲ್ಲ. ಇದೇ ಮಾರ್ಗದಲ್ಲಿ ಒಂದು ಕಡೆ ವಿದ್ಯುತ್ ಲೈನು ಅಂದರೆ ಕಂಬ ಮುರಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಸುತ್ತಮುತ್ತ ಗ್ರಾಮಗಳಿಗೆ, ಇದು ಬ್ಯಾಕರವಳ್ಳಿ ಇರ್ಬೋದು ಅಥವಾ ಹರಗರವಳ್ಳಿ ಇರ್ಬೋದು ಅಥವಾ ಈ ಅಕ್ಕಪಕ್ಕದ ದೀನಹಳ್ಳಿ ಇರ್ಬೋದು, ಇದು ಸುತ್ತಮುತ್ತ ಗ್ರಾಮಗಳಿಗೂ ಕೂಡ ವಿದ್ಯುತ್ ವ್ಯತ್ಯಯ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾ ಇದೆ. ಇದು ಈ ವರ್ಷದ ಮಾತ್ರ ಕಥೆ ಅಲ್ಲ, ಪ್ರತಿ ವರ್ಷ ಕೂಡ ಮಳೆಗಾಲದಲ್ಲಿ ಈ ಭಾಗದ ಅಂದರೆ ಕಾಡಂಚಿನ ಗ್ರಾಮಗಳೆಲ್ಲವೂ ಕೂಡ ಕತ್ತಲಲ್ಲಿ ಮುಳುಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ನೋಡ್ತೀವಿ, ಮನೆಗಳೆಲ್ಲವೂ ಕೂಡ ಇದ್ದಾವೆ, ಇಲ್ಲೂ ಕೂಡ ಜನರು ವಾಸ ಮಾಡ್ತಾರೆ. ಆ ಪ್ರತಿಯೊಂದಕ್ಕೂ ಕೂಡ ಕರೆಂಟ್ ಇಲ್ದಲೇ ಒಂದು ರೀತಿ ಕತ್ತಲಲ್ಲಿ ಬದುಕ್ತಕ್ಕಂಥ ಅನಿವಾರ್ಯತೆ ಸ್ಥಿತಿ ಈ ಒಂದು ಗ್ರಾಮಗಳಲ್ಲಿ ನಿರ್ಮಾಣ ಆಗಿದೆ. ಈ ವರ್ಷ ಇನ್ನೂ ಕೂಡ ಮುಂಗಾರು ಮಳೆ ಅಧಿಕೃತವಾಗಿ ಆರಂಭ ಆಗಿಲ್ಲ. ಮುಂಗಾರು ಪೂರ್ವ ಮಳೆಯಲ್ಲೇ ದೊಡ್ಡ ಮಟ್ಟದ ಹಾನಿ ಆಗ್ತಾ ಇದೆ. ಸೊ ಈ ಒಂದು ಗಾಳಿ ಸಹಿತ ಮಳೆಯಿಂದಾಗಿ ಬೀಳ್ತಿರ್ತಕ್ಕಂಥ ಅತಿಯಾದ ಮಳೆಯಿಂದಾಗಿ ಹಲವಾರು ಕಡೆ ವಿದ್ಯುತ್ ಕಂಬಗಳು ಧರೆಗುರುಳತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ 5 ದಿನಗಳಿಂದ ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಕರೆಂಟ್ ಇಲ್ದಲೆ ಜನರು ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹೇಳಿ ಸರ್, ಎಷ್ಟು ದಿನಗಳಿಂದ ಕರೆಂಟ್ ಇಲ್ಲ, ಏನು ತೊಂದರೆ ಆಗ್ತದೆ, ಯಾಕೆ ಈ ಥರ ಸಮಸ್ಯೆ ಆಗಿದೆ?
ಸರ್ ನಮಸ್ತೆ. ಒಂದು ವಾರದಿಂದ ಕರೆಂಟ್ ಇಲ್ಲ. ಒಂದು ವಾರದಿಂದ ಕರೆಂಟ್ ಇಲ್ಲ. ಕರೆಂಟ್ ಹಾಕಿಲ್ಲ ಅಂದರೆ ಮರ ಇದು ಕಂಬ ಎಲ್ಲ ಮುರಿದೋಗಿದೆ. ನಮ್ಮ ಮನೆ ಹತ್ರನೂ ಒಂದು ಮುರಿದೋಗಿದೆ. ಸಿಕ್ಕಾಪಟ್ಟೆ ಗಾಳಿ ಮಳೆ, ತುಂಬಾ ಅಂದರೆ ತುಂಬ. ಮನೆಯಿಂದ ಹೊರ್ಗಡೆಕ್ಕೂ ಬರೋಕ್ಕೂ ಆಗ್ತಿಲ್ಲ, ಅಷ್ಟು ನೋಡಿ ಬರ್ತಾಯಿದೆ ಮಳೆ. ಆಮೇಲೆ ತುಂಬ ಓಡಾಡೋರಿಗೆಲ್ಲ ತುಂಬ ಕಷ್ಟ ಆಗ್ತಾಯಿದೆ. ಬಸ್ಸು ಮೊನ್ನೆ ಇಲ್ಲಿ ಒಂದು ಜಲಜೀವನ್ ಮಿಷನ್ ಅಂತೇಳಿ ರೋಡ್ ಕಟ್ ಮಾಡೋಗಿದ್ರು, ಬಸ್ಸು ಸಿಗಾಕೊಂಡು ತುಂಬ ತೊಂದರೆ ಆಯಿತು. ಇವಾಗ ಅವರಿಗೆಲ್ಲ ಫೋನ್ ಮಾಡಿ ಹೇಳಿದ್ದಕ್ಕೆ ಬಂದು ಜಲ್ಲಿ ಎಲ್ಲ ಹಾಕಿ ಮುಚ್ಚೋಗಿದ್ದಾರೆ. ಆ ಥರ ಸಮಸ್ಯೆಗಳು ನಮ್ಮೂರಲ್ಲಿ.
ಈಗ ಕರೆಂಟ್ ಇಲ್ದಲೆ, ಈಗ ರಾತ್ರಿ ಕೂಡ ಕರೆಂಟ್ ಇಲ್ಲ, ಹಗಲೊತ್ತು ಕೂಡ ಕರೆಂಟ್ ಇಲ್ಲ, ಏನೆಲ್ಲ ತೊಂದರೆ ಆಗ್ತದೆ ನಿಮಗೆ ಅಂತ?
ನೀರಿಲ್ಲ ಸರ್, ಕುಡಿಯೋಕ್ಕೆ ನೀರಿಲ್ಲ. ನಾವು ಮಳೆ ನೀರು ಕುಡಿತಿದ್ವಿ. ಕರೆಂಟ್ ಅವ್ರಿಗೆ ಹೇಳಿದ್ರೆ ನಮಗೆ ಕರೆಂಟ್ ಇಲ್ಲ ಅಂತಾರೆ, ನೀರು ಬಿಡಿ ಅಂತ ಹೇಳಿದ್ರೆ ಮಕ್ಕಳು ಮರಿ ಇರ್ತವೆ, ಇನ್ನು ಕ್ಯಾಂಡ್ಲ್ ಕಚ್ಕೊಂಡು ಎಷ್ಟು ದಿನ ಅಂತ ಜೀವನ ಮಾಡೋಕ್ಕಾಗುತ್ತೆ ಅಲ್ವಾ? ಇದು ಮನೆಗಳಲ್ಲಿ ಬಾಣಂತಿಯರು ಇರ್ತಾರೆ, ಪ್ರೆಗ್ನೆಂಟ್ ಲೇಡಿಗಳಿರ್ತಾರೆ, ಅವರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಆದಷ್ಟು ಬೇಗ ಅದೊಂದು ವ್ಯವಸ್ಥೆ ಮಾಡಿಕೊಡು.
ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೊಳ್ಳೋದು.
ಮೊಬೈಲು.